ಮಾಡ್ಕೊಂಡಿವು. ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ. ಅದನ್ನ ನಂದು ಒಂದೇ ತೆಗಿಸಿದ್ರು, ಅದನ್ನ ತೆಗಿಸ್ಲಿಲ್ಲ ಅವರ. ಅದಕ್ಕೆ ಆ ವಿಷಯ ನನಗೆ ಅರ್ಥ ಆಗಲಿಲ್ಲ, ನನಗೆ ಅರ್ಥ ಆಗಿಲ್ಲ, ನಾನೇನು ಹೇಳಿಲ್ಲ ಅಂತೇಳಿ.
ಸರ್ ಈಗ
ಆ ರಾಜಕೀಯ ಅವ್ರು ಏನ ಬೇಕಾದ ಡಾಪೇಜ್ ಮಾಡ್ರೂ ನಾವೇನ ಒಬ್ರಿಗೊಬ್ರು ಸ್ನೇಹ ಇದೀವಿ. ನಾವು ನಲ್ವತ್ತು ವರ್ಷದಿಂದ ಎಮ್ ಎಲ್ ಎ ಆಗಿನ ನಾವು ಕೂಡಿಲ್ಲ, ಮೊದಲನೇ ಹಿಡ್ಕೊಂಡು ನಲ್ವತ್ತು ವರ್ಷದಿಂದ ಕೂಡಿ ಬಂದಿದ್ವಿ, ಕೂಡಿ ಇರ್ತೀವಿ. ರಾಜಕಾರಣ ಒಂದೊಂದು ನಮೂನೆ ಆಗ್ತಾ ಇದೆ, ಏನು ಮಾಡ್ಲಿಕ್ಕೆ ಆಗೋದಲ್ಲ. ಅದಕ್ಕೆ ನನಗೂ ಕೆಲವು ಮನಸ್ಸಿಗೆ ನೋವು ಆಯ್ತು ನಿನ್ನೆ. ನಾನೊಬ್ಬನ ಬೆನ್ನೂರದಾಗಿ ಅವರು ಇಲೆಕ್ಷನ್ ಅದೇನು ಇಲೆಕ್ಷನ್ ಆದ್ರೂ laxmansavadiಯವರು ಯಾವುದೇ ಪರ್ಸೆಂಟ್ ನೂರಕ್ಕೆ ನೂರು ಟಕ್ಕೆ ಬರ್ತಾರ. ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿದಾವು, ಮೂರು ಮತಗಳು ಮಾತ್ರ ಇದಾವು. ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರ ಪರವಾಗಿ, ಬಟ್ ಅವ್ರು ನಮಗ ನಮ್ಮದಷ್ಟೇ ಮಾಡಿದ್ರು.
ಸರ್ ಮುಂದಿನ ದಿನಮಾನ
ರಾಜಕಾರಣದಲ್ಲಿ ಯಾರು ವೈರಿಗಳು ಅಲ್ಲ, ಯಾರು ಗೆಳೆಯರು ಅಲ್ಲ. ಕೆಲವ ಸಮಯದಲ್ಲಿ ಕೆಲವ ವಿಷಯಗಳಾಗಿರ್ತಾವು. ನಾಳೆ ಸವದಿಯವರು ಮತ್ತು ಜಾರಕಿಹೊಳಿ ಅವರು ಕೂಡಬಹುದು, ನಾವು ಇವ್ರು ಎಲ್ಲಾರು ಕೂಡಬಹುದು.
rajukage ಕೊಡ್ತಾರ ಅಂತ
ಏನಾದ ಈಗ ನಾ rameshkatti ಜಾರಕಿಹೊಳಿನೂ ಕೂಡ್ಬೋದು.
ಅಲ್ಲ, rajukage ಸವದಿ ಅವ್ರನ್ನ ಬಿಟ್ಟು ರಾ- ಜಾರಕಿಹೊಳಿ ಅವ್ರನ್ನ ಕೂಡ್ಬೋದ?
ಇಲ್ಲ, ಹಂಗೇನ್ ಆಗೋದಲ್ಲ. ಎಲ್ಲಾರು ಅವ್ರ ಅವ್ರನ್ನ ಬಿಟ್ಟು ಇವ್ರು ನಾನ್ಕ ಯಾರ ಪರಾನೂ ಇಲ್ಲ, ಯಾರು ವಿರುದ್ಧ ಇಲ್ಲ, ಯಾವ ಘಟ್ಟದನೂ ಇಲ್ಲ, ಯಾರು ಗುಂಪು ಇಲ್ಲ. ನಾವು ಯಾವಾಗಲೂ ನಾನು ನನ್ನ ಪರವಾಗಿ ಇರ್ತೀನಿ. ನಾನು ಯಾರು ಗುಂಪದಲ್ಲಿ ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು ನಲವತ್ತು ವರ್ಷದಲ್ಲಿ ಯಾರು ಗುಂಪು ಪರವಾಗಿ ಹೋಗಿಲ್ಲ. ನಾನು ಸಮಯ ಆ ತರ ಮಾಡಿಸ್ತೈತಿ, ಅದೇನ್ ಮಾಡೋಕ್ಕಾಗೋದಿಲ್ಲ.
ಅವಿರೋಧವಾಗಿ ಆಯ್ಕೆ ಆದ್ರೆ ಸವದಿ ಒಂದ್ ಬಣ, ಜಾರಕಿಹೊಳಿ ಒಂದ್ ಬಣ ಆದ್ರೆ ಸರ್ ತಮ್ಮ
ಹ್ಮ್ ಹಂಗೇನ್ ಆಗೋದಿಲ್ಲ, ಹಂಗೇನ್ ಆಗೋದಿಲ್ಲ, ಆಗಲ್ಲ, ಆಗಲ್ಲ.
ಆಗಲ್ಲ.
ಹಾಗೆ
ಸರ್ ಈಗ ಈಗಿನ ದಿನ.
ನಿಜವಾಗಿ ನೋಡಿದ್ರಂದ್ರ ರಾಜಕಾರಣದಲ್ಲಿ ಜಾತೀಯತೆ ಬರಬಾರ್ದು. ಯಾವ ಒಳ್ಳೆ ವ್ಯಕ್ತಿ ಅದಾನು ಅವಂಗೆ.